A one T V news ವೀಕ್ಷಕರಿಗೆ ಸ್ವಾಗತ. ಜಾಗದ ವಿಚಾರಕ್ಕೆ ಎರಡು ಗುಂಪುಗಳ ನಡುವೆ ಮಾರಾಮಾರಿ, ಹಲ್ಲೆಗೆ ಒಳಗಾದ ವ್ಯಕ್ತಿಗಳು ಸಾರ್ವಜನಿಕ ಆಸ್ಪತ್ರೆಗೆ ದಾಖಲು, ಪೊಲೀಸರ ಮುಂದೆ ಬಡಿದಾಟ ಮಾಡಿಕೊಂಡ ಎರಡು ಗುಂಪುಗಳು. ಜಾಗದ ವಿಚಾರಕ್ಕೆ ಎರಡು ಗುಂಪುಗಳ ನಡುವೆ ಬಡಿದಾಟ ನಡೆದು ಚಿಂತಾಮಣಿ ನಗರದ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಾಗಿರುವ ಘಟನೆ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯ ಅಂಬಾಜಿದುರ್ಗ ಹೋಬಳಿಯ ಮಹಮ್ಮದ್ಪುರ ಗ್ರಾಮದಲ್ಲಿ ನಡೆದಿದೆ. ಸದರಿ ಗ್ರಾಮದ ಮಹದೇವಮ್ಮ ಕೊಂ ವೆಂಕಟರಾಯಪ್ಪ ಸರ್ಕಾರದಿಂದ ಮನೆ ಮಂಜೂರಾಗಿದ್ದು, ಆ ಜಾಗದಲ್ಲಿ ಪಾಯ ಹಾಕಿ ಮನೆ ಕಟ್ಟುತ್ತಿರುವಾಗ ಜಾಗದ ವಿಚಾರವಾಗಿ ಸದರಿ ಗ್ರಾಮದ ನಾರಾಯಣಸ್ವಾಮಿ, ರಮೇಶ್, ನರಸಿಂಹ, ಮಹೇಶ್ ಇವರುಗಳು ಗುಂಪು ಕಟ್ಟಿಕೊಂಡು ಬಂದು ಗರ್ಭಿಣಿ ಮಹಿಳೆಯಾದ ಭಾಗ್ಯಲಕ್ಷ್ಮಿ ಕೊಂ ಗಂಗಾಧರ, ಅಂಬರೀಶ್ ಬಿನ್ ವೆಂಕಟರಮಣಪ್ಪ, ಗಿರಿಧರ್ ಬಿನ್ ನರಸಿಂಹ ಸೇರಿದಂತೆ ಸುಮಾರು ಜನರ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿದ್ದಾರೆ ಎಂದು ಗ್ರಾಮಾಂತರ ಠಾಣೆಗೆ ನೀಡಿರುವ ದೂರಿನಲ್ಲಿ ತಿಳಿಸಿದ್ದಾರೆ. ಹಲ್ಲೆಗೆ ಒಳಗಾದ ವ್ಯಕ್ತಿಗಳು ಚಿಂತಾಮಣಿ ನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು, ಗ್ರಾಮಾಂತರ ಠಾಣೆಯ ಪೊಲೀಸರು ಎನ್ಸಿಆರ್ ದಾಖಲಿಸಿಕೊಂಡಿದ್ದಾರೆ.
ఎంత నెట్ పెడతా పెట్టా పెట్టరా నువ్వు పెట్టరా నువ్వు ఎంత పెడతా పెట్టు నెట్ చూద్దాం పెట్టరా.
ఎత్తుకుంటామన్నా ఇంటానే రా.
ಹೆಸರು ಹೇಳ್ಬೇಕು.
ಲಕ್ಷ್ಮಿ, ನಮ್ಮೂರು ಮಹಮ್ಮದ್ಪುರ. ನಮ್ಮಪ್ಪ ಹೆಸರು ವೆಂಕಟರಾಯಪ್ಪ, ಅಮ್ಮ ಹೆಸರು ಮಹಾದೇವಮ್ಮ.
ಏನಾಗಿತ್ತಕ್ಕ ಘಟನೆ ಏನಾಗಿತ್ತು?
ಜ ಜಮೀನ್ದು ಗಲಾಟೆ ರೀ.
ಗಲಾಟೆ ಆಗಿ ಏನಾಯ್ತು?
ನಾವು ಐವತ್ತು ವರ್ಷದಿಂದ ಆ ಜಮೀನಲ್ಲಿ ವಾಸ ಮಾಡ್ತಾ ಇದ್ದೀವಿ. ಇವಾಗ ಎರಡು ವಾರದಿಂದ ಅವರು ಆರು ತಿಂಗಳಿಂದ ನಮ್ಮ ಮೇಲೆ ಗಲಾಟೆ ಮಾಡ್ತಾನೆ ಅವರೇ. ವಾರದಿಂದ ಹೊಡೆಯೋಕೆ ಸ್ಟಾರ್ಟ್ ಮಾಡಿದ್ದಾರೆ. ರಮೇಶ್ ಅಣ್ಣ ಅಂತ ಅವ್ರ ಫ್ಯಾಮ್ಲಿ ಅವರು
ನಿಮ್ಮ ಮೇಲೆ ಗಲಾಟೆ ಮಾಡಿದ್ದು ಯಾರು?
ನಮ್ಮ ಮೇಲೆ ಗಲಾಟೆ ಮಾಡಿದ್ದು. ನಾವು ಹೋಗ್ತಾ ಇದ್ರೆ ಫಸ್ಟು ಹೆಂಗಸ್ರೆಲ್ಲ ಬಂದ್ರು ಗಲಾಟೆಗೆ. ಮನೇಲಿ ಯಾರು ಇರಲಿಲ್ಲ. ನಾನು, ನನ್ನ ತಮ್ಮ, ತಂಗಿ ಬಿಟ್ಟು ಫಸ್ಟು ಹೆಂಗಸ್ರೆಲ್ಲ ಹೊಡೆದ್ಬಿಟ್ರು. ಮತ್ತೆ ನಾವು ಮನೆಗಳಿಗೆ ಹೊಡ್ಬಿಟ್ಟು ಬಾಗಿಲು ಹಾಕೊಂಡು ಬಿಟ್ವಿ. ಮತ್ತೆ ಅವರು ಗಂಡಸರು ಒಂದು ಹತ್ತು ಜನ ಬಂದರು. ಅವರೆಲ್ಲ ಮನೆಗೆ ದೂರಿ ಅವ್ರನ್ನೆಲ್ಲ ಆಚೆ ಕರ್ಕೊಂಡು ಬಂದು ಕೋಲ್ಗಳು ಎತ್ಕೊಂಡು ಬಂದ್ರು. ಸಿಕ್ಕಾಪಟ್ಟೆ ಹೊಡೆದ್ಬಿಟ್ರು. ತಮ್ಮನ್ ಚೆನ್ನಾಗಿ ಹೊಡೆದ್ಬಿಟ್ರು. ನಾ ನನ್ನ ಮನೆಗೆ ಬಂದು ಎತ್ಕೊಂಡೋಗಿ ಗಾದ್ಲಲ್ಲಿ ನರಸಿಂಹ, ಇಂದ್ರಾಣಿ, ನಾಗೇಶ ಮತ್ತೆ ಮಹೇಶ ಮತ್ತೆ ನಾರಾಯಣ ಸ್ವಾಮಿ ಅಂತ ಅವ್ರು ಎಳ್ಕೊಂಡು ಬಂದು ನನ್ನ ಬೆನ್ನಿಗೆ ಕೋಲಲ್ಲಿ ಎರಡು ಏಟು ಹಾಕಿದ್ರು. ಮತ್ತೆ ಕೆಳಗಡೆ ಬೀಳ್ಸ್ಬಿಟ್ಟು ಇಲ್ಲಾಂದ್ರೆ ಅಲ್ಲಿ ಚೆನ್ನಾಗಿ ಒದ್ಬಿಟ್ರು ಕಾಲಲ್ಲಿ. ಅಷ್ಟೇ. ನನ್ಗೆ ಮತ್ತೆ ಕಂಟಕ್ಕೆ ಬಿದ್ದೋದು. ಏನಾಯ್ತು?
ನಾನು ಕೆಲ್ಸಕ್ಕೆ ಹೋಗಿದ್ದೆ ಸರ್, ಜಾಬ್ಗೆ ಹೋಗಿದ್ದೆ. ನಾನು ವರ್ಕ್ ನಾನು ವರ್ಕ್ ಪರ್ಪಸ್ಗೆ ಹೋಗಿದ್ದೆ. ನನ್ನ ತಂಗಿ ಒಬ್ಬರೇ ಇದ್ದಾರೆ ಮನೆಯಲ್ಲಿ. ನನ್ನ ತಂಗಿ ಒಬ್ಬರೇ ಇದ್ದಾಗ ಏನು ಮಾಡಿದ್ದಾರೆ ಅವರು, ಅವ್ರ ಮನೆಯವ್ರು ಬಂದುಬಿಟ್ಟು ಅವ್ರಿಗಿನ ಔಟ್ಸೈಡ್ ಹಾಕ್ಬಿಟ್ಟು ಎಲ್ಲ ಲಾಕ್ ಮಾಡಿಬಿಟ್ಟು ಅವ್ರಿಗಿನೆಲ್ಲ ಆಚೆ ಹಾಕ್ಬಿಟ್ಟು ಅವ್ರಿಗೆ ಇನ್ನೇನು ಮಾಡೋದಿನ್ನ ಅಂದ್ಬಿಟ್ಟು ಅಲ್ಕೊಂಡು ನಮ್ಮ ಅಣ್ಣ ಹತ್ರ ಹೋಗಿದ್ವಿ. ನಮ್ಮ ಅಣ್ಣನೂ ಎಲ್ಲ ಚೆನ್ನಾಗಿ ಬೈದ್ಬಿಟ್ಟು ಅಲ್ಲಿಂದ ಮತ್ತೆ ಅವರು ಯಾರು ಅಡ್ಡ ಬಂದರೆ ಅವ್ರಿಗೆಲ್ಲ ನಿಮ್ಗೆ ಯಾಕಂತೆಲ್ಲ ಮಾತಾಡ್ಬಿಟ್ಟು ಗಲೀಜು ಮಾತು ಅವು ಇವೆಲ್ಲ ಮಾತಾಡ್ಬಿಟ್ಟು ನಮ್ಮ ಅಣ್ಣ ಅವ್ರಿಗೆ ಸಪೋರ್ಟ್ ಹೋಗಿದ್ದಕ್ಕೆ ನಮ್ಮ ಅಣ್ಣ ಕೂಡ ಚೆನ್ನಾಗಿ ಇದು ಮಾಡಿಬಿಟ್ಟು ಅವ್ರು ಎಲ್ಲಿಗೋಗ್ಬೇಕಂತ ಸ್ಟೇಷನ್ ಹತ್ರ ಹೋಗಿದ್ದಾರೆ. ಸ್ಟೇಷನ್ ಹತ್ರ ಹೋಗಿದ್ರೆ ಅವರು ಸ್ಟೇಷನ್ ಅವರು ನಿಮ್ಮದು ಡೈಲಿ ಇದೇ ಆಗೋಯ್ತು, ಇಷ್ಟು ದಿನ ಬಾಯ್ಸ್ ಬರ್ತಿದ್ರು, ಇವಾಗ ಹೆಣ್ಮಗುನ ಕರ್ಕೊಂಡು ಬಂದು ಬಂದಿದ್ದೀರಾ ಅಂತ ಮತ್ತೆ ರಿಟರ್ನ್ ಕಳಿಸಿದ್ದಾರೆ. ನಮ್ಮ ಅಣ್ಣನೂ ನನ್ನ ತಂಗಿ ಇಬ್ರು ಮತ್ತೆ ಡಿ ಸಿ ಆಫೀಸ್ ಹತ್ರ ಹೋಗಿದ್ದಾರೆ. ಡಿ ಸಿ ಆಫೀಸ್ ಹತ್ರ ಹೋಗಿದ್ರೆ ಅಲ್ಲೆಲ್ಲ ತಗೊಂಡ್ಬಿಟ್ಟು ಅಲ್ಲಿಂದ ಒಂದು ಫೋನ್ ಮಾಡಿದ್ರೆ ಅವಾಗ ಇವರು ನಾವು ಲಾಕೆ ಮಾಡಿಲ್ಲ ಏನು ಮಾಡಿಲ್ಲ ಅಂತ ಅವ್ರಿಗೇನೇನೋ ಹೇಳ್ತಿದ್ದಾರೆ ನೆಪ. ಬಟ್ ಮತ್ತೆ ಅವ್ರಿಗ ಅವ್ರಿಗೆ ಹೇಳಿದ ತಕ್ಷಣ ಅವರು ಡಿ ಸಿ ಕಡೆಯಿಂದ ಕಾಲ್ ಬಂದಿದ ತಕ್ಷಣ ಏನು ಮಾಡಿದ್ದಾರೆ, ಸಾಯಂಕಾಲ ಅದೇ ಸಾಯಂಕಾಲನೇ ನಮ್ಮ ಮನೆ ಮೇಲೆ ಎಲ್ಲರೂ ಅವ್ರ ಮನೆಯವರೆಲ್ಲ ಹಂಗೆ ಗಲಾಟೆ ಬಂದ್ಬಿಟ್ಟಿದ್ದಾರೆ. ಅವತ್ತು ನೈಟೇ ನಮ್ಮ ಅಮ್ಮನಿಗೂ ನಮ್ಮ ಮಾವಾಗ ಇಬ್ರಿಗೂ ಚೆನ್ನಾಗಿ ಹೊಡ್ಬಿಟ್ಟು, ಮತ್ತೆ ಚಿಕ್ಕ ಮಗು ಒಬ್ಬ ಸರ್, ನಮ್ಮ ಚಿಕ್ಕ ಮಗು ಕೂಡ ಚ ಹೊಡೆದ್ಬಿಟ್ಟಿದ್ದಾರೆ. ಯಾರು ಅಡ್ಡ ಬರ್ತಾರೋ ಅವ್ರಿಗೆಲ್ಲ ಹೊಡೆದ್ಬಿಟ್ಟು ಅವತ್ತು ನೈಟೇ ಬಂದು ಮತ್ತೆ ಅಡ್ಮಿಟ್ ಆಗಿದ್ವಿ. ಅಡ್ಮಿಟ್ ಆದಾಗ ಅವಾಗ ಸ್ಟೇಟ್ಮೆಂಟ್ ತಗೊಂಡ್ರು ಪೊಲೀಸವರು. ಸ್ಟೇಟ್ಮೆಂಟ್ ತಗೊಂಡಾಗಿಂದ ಇಲ್ಲಿಗೆ ಪೊಲೀಸವರೇ ಬರ್ದೇ ಇದ್ದಾರೆ.
ಇಲ್ಲ, ಯಾವ ಕಾರಣಕ್ಕೆ ಗಲಾಟೆ ಆಗಿದ್ದು, ಯಾವ ಕಾರಣಕ್ಕೆ?
ಕಾರಣದಿಂದ ಜಮೀನು ಅವ್ರದ್ದಂತ sir. Of before forty years fifty years back ನಮ್ಮ ಅಜ್ಜಿಗೆ ಕೊಟ್ಟಿದ್ರು ಸರ್ ಜಮೀನು. ನಮ್ಮ ಅಜ್ಜಿಗೆ ಕೊಟ್ಟಿದ್ರೆ ಅವ್ರೇನ್ ಮಾಡಿದ್ದಾರೆ, ಮತ್ತೆ ನಮಗ್ ಬೇಕು ನಮಗ್ ಬೇಕಂತ ಇವರು ಮತ್ತೆ ಬಂದು ನಮ್ಮ ಮೇಲೆ ಗಲಾಟೆ ಮಾಡಿರೋದು. ಅದು ಯಾರು ಇಲ್ದೇ ಇರೋಕ್ ಸರ್. ನಾನು ಇರ್ಲಿಲ್ಲ, ನಮ್ಮ ಅಮ್ಮನೂ ಇರ್ಲಿಲ್ಲ, ನಮ್ಮ ಅಕ್ಕನೂ ಇರ್ಲಿಲ್ಲ, ಯಾರು ಇರ್ಲಿಲ್ಲ. ಹುಡ್ಗಿ ಒಬ್ರೇ ಇದ್ದಾರೆ, ಟಿವಿ ನೋಡ್ಕೊಂಡಿದ್ರೆ ಅವರು. ಆ ಹುಡ್ಗಿನ ಒಬ್ನೇ ಆಚೆ ಆಗ್ಬಿಟ್ಟು ಇವರೆಲ್ಲ ಗಲಾಟೆ ಮಾಡ್ಬಿಟ್ಟು ಇದ್ ಮಾಡಿದ್ದಾರೆ ಸರ್.
ಎಷ್ಟು ಜನ ಹೊಡೆದಿದ್ದು ಯಾರು ನಿಮ್ಗೆ?
ಹೆಣ್ಮಕ್ಳು ಸರ್, ಹೆಣ್ಮಕ್ಳು ಬಂದಿದ್ರು. ಮತ್ತೆ ಅವರು ಎಲ್ಲ ಇದಾರೆ, ಬಟ್ ಯಾರು ಅವ್ರನ್ನ ಅಡ್ಡ ಯಾರು ಬಂದ್ ಯಾರು ಬಂದ್ರು ನಿಮ್ಗೆ ಹೊಡ್ದಾಕ್ತಿವಂತ ಅವ್ರ ಭಯ ಓಡಿಸ್ಬಿಟ್ಟಿದ್ದಾರೆ ಸರ್ ಮನೆಯಲ್ಲಿ. ನಮ್ ನನ್ನ ತಂಗಿ ಒಬ್ಳೆ ಅಳ್ಕೊಂಡ್ಬಿಟ್ಟು ಮತ್ತೆ ನಮ್ಮ ಅಣ್ಣ ಹತ್ರ ಹೋಗಿರೋದು. ಏನ್ ಮಾಡೋಕ್ ಗೊತ್ತಾಗದೆ ಅವ್ರು ಡೈರೆಕ್ಟ್ ಡಿ ಸಿ ಆಫೀಸ್ ಹತ್ರ ಹೊರಟೋಗಿದ್ದಾರೆ ಸರ್ ಅವಾಗ.
ಅಲ್ಲ, ಈಗ ಹೊಡೆದಿದ್ಯಾರು?
ಹೊಡೆದಿದ್ದು ಯಾರು ನಿಮ್ಮ ಮೇಲೆ ಅಂತ?
ಇವಾಗ ಹೊಡೆದಿದ್ದಿವ್ರು ನಾರಾಯಣ ಸ್ವಾಮಿ, ನರಸಿಂಹ, ನವೀನು, ಮತ್ತೆ ಮಹೇಶ, ನಾಗೇಶ್ ಇವ್ರು ಸರ್. ಇದಕ್ಕೆಲ್ಲ ಕಾರಣ ಈ ಅಣ್ಣ ರಮೇಶ್ ಅಣ್ಣನೇ ಸರ್. ರಮೇಶ್ ಅಣ್ಣೆಲ್ಲ ಪ್ಲಾನ್ ಮಾಡಿಬಿಟ್ಟು ನಮ್ಮ ಮೇಲೆ ಬರೋ ಥರ ಬೇಕಿದ್ರೆ ವಿಡಿಯೋಸ್ ಅಲ್ಲಿ ಇದೆ ನೋಡಿ ಸರ್ ನೀವೇ. ನಿನ್ನೆ ಎಲ್ಲ ನಿನ್ನೆ ಇವೇ ಆಗೋಯ್ತು ಸರ್. ದೊನ್ನೆಗಳು ಕಟ್ಟೆಗಳೆಲ್ಲ ತಗೊಂಡ್ ಬಂದು ಇನ್ನೇನಿನ್ನ ಬಿಟ್ಬಿಡಿ ಅನ್ನೋ ಸ್ಟೇಜ್ ಹೊಡೆದಿದ್ದಾರೆ ಸರ್. ಯಾರು ಅಡ್ಡ ಹೆಣ್ಮಕ್ಳು ಅಡ್ಡ ಬಂದ್ರೆ ಹೆಣ್ಮಕ್ಳು ಹೊಡೆದಿದ್ದಾರೆ. ಯಾರು ಬೇರೆಯವ್ರು ಅಡ್ಡ ಬಂದ್ರು ಬೇರೆಯವ್ರು ನಿಮ್ಗೆ ಯಾಕಂತಾನು ಅಡ್ಡ ಬಂದಿದ್ದಾರೆ. ವಿಡಿಯೋಸ್ ತೆಗೆದ್ರೆ ವಿಡಿಯೋಸ್ ತೆಗೆಸ್ಕೊಂಡ್ರೆ ಮೊಬೈಲ್ ಎಲ್ಲ ಪೀಸ್ ಮಾಡ್ಬಿಟ್ಟಿದ್ದಾರೆ. ಹೆಣ್ಮಗು ತಗೊಂತ ಇದ್ರೆ ಹೆಣ್ಮಕ್ಳು ಡೈರೆಕ್ಟ್ ಆಗಿ ಹೊಡಿಯೋದು, ಕಾಲಲ್ಲಿ ಹೊಡಿಯೋದು, ಕೈಯಲ್ಲಿ ಹೊಡಿಯೋದು, ದೊನ್ನೆಗಳಲ್ಲಿ ಹೊಡಿಯೋದು. ನಮ್ಮ ಅಕ್ಕ ಲಾಸ್ಟ್ ಅಲ್ಲಿ ಇನ್ನೇನ್ ಲಾಸ್ಟ್ ಮೂಮೆಂಟ್ ಅಲ್ಲಿ ಅಡ್ಡ ಬಂದಿದ್ದಕ್ಕೆ ನಮ್ಮ ಅಕ್ಕಗ ಇವಾಗ ಪ್ರೆಗ್ನೆನ್ಸಿ ಸರ್. ನಮ್ಮ ಅಕ್ಕ ಹೆಂಗೋ ಏ ಪ್ರೆಗ್ನೆನ್ಸಿ ನಮ್ಮ ಅಕ್ಕ ಅನ್ನೋದು ನೋಡ್ದೇನೆ ನಮ್ಮ ಅಕ್ಕ ಕೂಡ ಹೊಡ್ಬಿಟ್ ಹೊಡ್ಬಿಟ್ಟಿದ್ದಾರೆ ಸರ್ ಚೆನ್ನಾಗಿ. ಇನ್ನೇನ್ ಮಾಡ್ಬೇಕು ಗೊತ್ತಾಗದೆ ಲಾಸ್ಟ್ ಪೊಲೀಸವ್ರು ಬಂದಿದ್ರು ಕೂಡ ಪೊಲೀಸವ್ರು ಬಂದಿದ್ರು ಅಲ್ಲೇ ಮುಂದೆನೆ ಹೊಡಿತಾ ಇದ್ದಾರೆ ಸರ್ ಎಲ್ಲ ನಮ್ಮನ್ನ ಮುಂದೆನೆ. ಅಲ್ಲಿ ಡೈರೆಕ್ಟ್ ಲೈವಲ್ಲಿ ಏನಾದ್ರು ನೋಡಿದ್ರೆ ಯಾರು ಅಲ್ಲಿ ಇರ್ತಿರ್ಲಿಲ್ಲ ಸರ್. ಎನಿವನ್ ಎಲ್ಲ ಭಯ ಬಿದ್ದು ಹೊರಟೋಗಿದ್ದಾರೆ ಸರ್. ಒಬ್ಬರು ಅಡ್ಡ ಬರಕ್ ಅಡ್ಡ ಬಂದ್ರೆ ಹೊಡಿತಾ ಇದ್ದಾರೆ ಸರ್, ಯಾರು ಅಡ್ಡ ಬಂದ್ರು.
ఎత్తుకొని పోయి వాంచుతా అంటారు సార్.
ಏನ್ ಮಾಡ್ಬೇಕು ಗೊತ್ತಾಗದೆ ಲಾಸ್ಟ್ಗ ಇನ್ನೇನ್ ಮಾಡ್ಬೇಕು ಗೊತ್ತಾಗದೆ ನಮ್ಮ ಅಕ್ಕನ ಕರ್ಕೊಂಡ್ ಬಂದ್ಬಿಟ್ಟು ಸರ್.
ಇವಾಗ.
ನಾನು ಅಡ್ಮಿಟ್ ಆಗಿ ಟೂ ಡೇಸ್ ಆಯ್ತು ಸರ್. ಇಲ್ಲೆಲ್ಲ ತಗೊಂಡಿದ್ದಾರೆ, ಬಟ್ ನೋ ನೋ ಒನ್ can ಬಂದಿಲ್ಲ ಸರ್ ಇಲ್ಲಿಗೆ. ಯಾರು ಆಗ್ಲೇ ಪೊಲೀಸವರು ಬಂದು ಸ್ಟೇಟ್ಮೆಂಟೇ ತಗೊಂಡಿಲ್ಲ. ನನ್ನ ಪ್ರಕ ನನ್ಗೆ ಹೊಡೆದಿದ್ದಾರೆ, ನಾನು ಅಡ್ಮಿಟ್ ಆಗಿದ್ದೀನಿ, ಇಲ್ಲೆಲ್ಲ ಕೊಟ್ಟಿದ್ದೀನಿ ಆಲ್ರೆಡಿ. ಆದರೂ ಯಾರು ಒಬ್ರು ಕೂಡ ಬರ್ದೇ ಸ್ಟೇಟ್ಮೆಂಟ್ ತಗೊಂಡಿಲ್ಲ. ಇದೇನಾಗ್ತಾ ಇದೆ ಅನ್ನೋದೇ ಗೊತ್ತಾಗ್ತಿಲ್ಲ ಸರ್.